ಒಂದು ಕತೆ ತನಗೆ ಇಷ್ಟೊಂದು ಜನಪ್ರಿಯತೆ ತರುತ್ತದೆ ಎಂದು ಅವಳು ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಹಾಗೆ ನೋಡಿದರೆ ಅವಳು ಕತೆ ಬರೆಯಲು ಆರಂಭಿಸಿ ಒಂದೆರಡು ವರ್ಷಗಳು ಕಳೆದಿರಬಹುದು ಅಷ್ಟೇ. ಕೆಲವು ಕತೆಗಳು ಅಲ್ಲಲ್ಲಿ ಪ್ರಕಟವಾಗಿದ್ದರೂ ನಂತರ ಬಂದದ್ದೆಲ್ಲ ಸಂಪಾದಕರ ತಿರಸ್ಕೃತ ಪತ್ರಗಳೇ. ಆದರೂ ಬರೆಯುವ ತುಡಿತ ಕಡಿಮೆಯಾಗಿರಲಿಲ್ಲ. ಅವಳಿಗೆ ಕತೆ ಬರೆಯುವುದೇನೂ ಕಷ್ಟವಿಲ್ಲ, ವಸ್ತುವಿಗೆ ಕೊರತೆ ಇಲ್ಲ. ತಾನು ಹುಟ್ಟಿದ್ದು, ಬೆಳೆದದ್ದು, ಮದುವೆಯಾದದ್ದು ಎಲ್ಲವೂ ಅವಳ ಜೀವನದಲ್ಲಿ ತುಂಬಿಕೊಂಡ ಭಿನ್ನ ಅಧ್ಯಾಯಗಳೇ. ಒಂದೊಂದು ಅಧ್ಯಾಯವು ನೂರು ಕಾದಂಬರಿಗಳನ್ನು ಬರೆಯಬಹುದಾದಷ್ಟು ಸುದೀರ್ಘ. ಒಳಗೆ ಅಮ್ಮ ಏನೋ ಕೆಲಸ ಮಾಡ್ತಾ ಇದ್ಲು. ಪಾಪುವನ್ನು ಸ್ಕೂಲಿಗೆ ಕಳುಹಿಸಲು ಅಣಿ ಮಾಡ್ತಾ ಇದ್ಲು ಅವಳು. ಅಮ್ಮ, ನೀನಾವತ್ತು ಹೇಳಿದೆಯಲ್ಲ, ಇನ್ನು ಸ್ವಲ್ಪ ದಿನಕ್ಕೆ ಅಪ್ಪ ಬರ್ತಾರೆ ಅಂತ, ಯಾವಾಗ ಬರ್ತಾರಮ್ಮ ಎಂದು ಕೇಳಿದ ಪಾಪು. ಹಾಗೆ ಅವನು ಕೇಳ್ತಾ ಇದ್ದದ್ದು ಅದೇನು ಮೊದಲನೆಯ ಸಲವಲ್ಲ. ಆದರೂ ಅವನು ಕೇಳಿದಾಗಲೆಲ್ಲ ಬರ್ತಾರೆ ಪಾಪು, ನಿನ್ನ ನೋಡಬೇಕು ಅನಿಸಿದಾಗ ಖಂಡಿತ ಬರ್ತಾರೆ ಎಂದು ಹೇಳ್ತಾ ಇದ್ಲು. ಆದರೆ ಅವನ ಹಠ ಮಿತಿ ಮೀರಿದಾಗ ಎರಡು ಬಾರಿಸಿ ಇನ್ನೊಮ್ಮೆ ಹಾಗೆ ಕೇಳಿದರೆ ನಾನು ಹೊರಟು ಹೋಗುತ್ತೇನೆ ಎಂದಿದ್ದಳು. ಆಗ ಪಾಪು ಅವಳ ಕೊರಳ ಸುತ್ತ ಕೈ ಹಾಕಿ, ಅಮ್ಮ ಬೇಡಮ್ಮ, ನೀನು ಹೋಗಬೇಡ, ನಾನು ಇನ್ನೆಂದೂ ಅಪ್ಪನ ಬಗ್ಗೆ ಕೇಳಲ್ಲ ಎನ್ನುವಾಗ ಅವನ ಕಣ್ಣ ತುಂಬ ನೀರು. ಸಾರಿ ಮರಿ, ನಿನ್ನನ್ನು ಹೊಡೆದು ಬಿಟ್ಟೆ, ಇನ್ನೆಂದೂ ನಿನ್ನ ಹೊಡೆಯಲ್ಲ ಎಂದು ರಮಿಸಿ ಚಾಕ್ಲೇಟ್ ಕೊಟ್ಟು ಸಮಾಧಾನ ಮಾಡಿದ್ದಳು. ಮುಂದೆ ಅವನು ಅಪ್ಪನ ವಿಷಯ ಕೇಳಿದ್ದೇ ಕಡಿಮೆ. ಇಂದು ಹೆದರಿಕೊಳ್ಳುತ್ತಲೇ ಮುಗ್ಧ ಮನಸ್ಸು ಅಪ್ಪನ ಬಗ್ಗೆ ಕೇಳಿಬಿಟ್ಟಿತ್ತು. ಹೌದು, ಇನ್ನೆಷ್ಟು ದಿನ ಅವನಿಗೆ ಸುಳ್ಳು ಹೇಳಿ ನಂಬಿಸುವುದು? ಅವನೂ ಈಗ ಬೆಳೀತಾ ಇರುವ ಮಗು. ಸಮಯ ನೋಡಿಕೊಂಡು ಅವನಿಗೆ ಅರ್ಥವಾಗುವಂತೆ ಹೇಳಿಬಿಡಬೇಕು, ಪಾಪು ನಿಮ್ಮಪ್ಪ ಇನ್ನು ಬರುವುದಿಲ್ಲ ಎಂದು. ಆದರೆ ಅದರಿಂದ ಮಗುವಿನ ಮನಸ್ಸಿಗೆಷ್ಟು ಆಘಾತವಾಗಬಹುದು. ಪಾಪು ಸ್ಕೂಲಿಗೆ ಹೊರಟು ಹೋಗ್ತಾ ಇದ್ದಂತೆ ತಾಯಿಯಲ್ಲಿ ನಾನು ಮಠಕ್ಕೆ ಹೋಗಿ ಬರ್ತೇನೆ ಎಂದು ಹೇಳಿ ಹೋದ್ಲು. ಮನೆಯಲ್ಲಿ ತಾಯಿ ಹಾಗೂ ಮಗ ಇದ್ದರೂ ಯಾವುದೋ ಏಕಾಂಗಿತನ ಅವಳನ್ನು ಕಾಡ್ತಾ ಇತ್ತು. ಪಾಪು ಎಲ್ಲ ಅವರಂತೆಯೇ, ಅದೇ ರೂಪು, ಅದೇ ಸ್ವಭಾವ. ಮನೆಯಲ್ಲಿ ಒಬ್ಬಳೇ ಕುಳಿತಾ ಇದ್ದಂತೆ ಮನಸ್ಸು ಗತದೊಳಗೆ ಧಾವಿಸುತ್ತದೆ. ಮನುಷ್ಯನಿಗೆ ಈ ಹಾಳು ನೆನಪುಗಳು ಯಾಕಾದರೂ ಇರುತ್ತದೋ ಎಂದು ಯಾರೋ ಬರೆದ ನೆನಪುಗಳೇ ಮಾನವ ಜೀವನದ ಚೇತನ. ಅವು ಅವನ ಸುಖ ದುಃಖಗಳನ್ನು, ಏರಿಳಿತಗಳನ್ನು ಮೆಲುಕು ಹಾಕುವಂತೆ ಮಾಡಿ ಕ್ಷಣಕಾಲ ಇರವನ್ನು ಮರೆಸುವ ಮಹತ್ ಸಾಧನ ಎಂಬ ವಾಕ್ಯಗಳು ನೆನಪಾಗುತ್ತವೆ. ಇಲ್ಲ, ನೆನಪುಗಳು ಮನುಷ್ಯನನ್ನು ಅತ್ತ ಸಾಯಲೂ ಬಿಡದೆ ಇತ್ತ ಬದುಕಲೂ ಬಿಡದೆ ಸದಾ ಕುಕ್ಕಿ ಕುಕ್ಕಿ ತಿನ್ನುವ ಪಳೆಯುಳಿಕೆಗಳು. ನೆನಪುಗಳಿಲ್ಲದಿದ್ದರೆ ಮನುಷ್ಯನಿಗೆ ಗತವೆಂಬುದೇ ಇರ್ತಾ ಇರಲಿಲ್ಲ. ಆಗ ನಿಶ್ಚಿಂತೆಯಿಂದ ಭವಿಷ್ಯದತ್ತ ಚಿಂತಿಸಲು ಸಾಧ್ಯವಾಗುತ್ತದೆ ಎಂದು ಗಟ್ಟಿಯಾಗಿ ಚೀರಬೇಕೆನಿಸುತ್ತದೆ. ರಮೇಶ್ ತನ್ನ ಗತದ ಇತ್ತೀಚಿನ ಒಂದು ಭಾಗ ಮಾತ್ರ. ತನಗೂ ಅದಕ್ಕೂ ಹಳೆಯದಾದ ಇತಿಹಾಸ ಇದೆ. ಹೌದು, ತಾನು ಕೇವಲ ಇತಿಹಾಸ. ಆಗ ತಾನೆನಿಸಿದಂತೆ ನಡೆದಿದ್ದರೆ ಖಂಡಿತ ತನ್ನ ಬಾಳು ಇತಿಹಾಸದ ಹಳೆಯ ಪುಟಗಳು ಆಗ್ತಾ ಇರಲಿಲ್ಲ.
ರವಿ ತನ್ನನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ದ. ಸುಮಿ, ನೀನಿಲ್ಲದೆ ನನ್ನ ಬಾಳು ಶೂನ್ಯ ಎಂದು ಹೇಳ್ತಾ ಇದ್ದ. ಪ್ರೀತಿಸುವುದು ಮಾನವ ಸಹಜ ಹಕ್ಕು. ಮೃಗಗಳು ಪ್ರೀತಿಸುತ್ತವೆ, ಕಾಮಿಸುತ್ತವೆ. ಆದರೆ ಅವಕ್ಕೆ ಪ್ರೀತಿ ಕೇವಲ ಕಾಮದ ಒಂದು ಪ್ರತೀಕ. ಆದರೆ ಮನುಷ್ಯರೆಂಬ ತಮಗೆ ಕಾಮ ಪ್ರೀತಿಗೆ ಒಂದು ಪೂರಕವಷ್ಟೇ. ಪ್ರೀತಿ ನಿರಂತರ, ಕಾಮ ಕ್ಷಣಿಕ. ಓ, ಅವೆಲ್ಲವನ್ನು ಹೇಗೆ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದ. ನೋಡ್ ಸುಮಿ, ನಾನು ಪ್ರೀತಿಸುವುದು ನಿನ್ನ ಅಂತರಂಗವನ್ನು. ಈ ಜಾತಿ ಮತಗಳು, ಆಚಾರ ವಿಚಾರಗಳು ನಾವೇ ಸೃಷ್ಟಿಸಿಕೊಂಡ ವಿಷವಲಯಗಳು. ನೀನೊಮ್ಮೆ ಈ ವಿಷವರ್ತುಲದಿಂದ ಹೊರಬಂದು ವಿಶಾಲ ದೃಷ್ಟಿಯಿಂದ ನೋಡು, ಆಗ ಪ್ರೀತಿಗೆ ನಿಜವಾದ ಅರ್ಥ ದೊರೆಯುತ್ತೆ ಎಂದೆಲ್ಲ ಹೇಳ್ತಾ ಇದ್ದ. ಅದು ಹೇಗಾಗುತ್ತೆ ರವಿ? ನಾವು ಬೇಡವೆಂದರೆ ನಮ್ಮನ್ನು ಹುಟ್ಟಿನಿಂದಲೇ ಬಂಧಿಸಿರುವ ಈ ಜಾತಿ ಮತಗಳು ನಮ್ಮನ್ನು ಬಿಡುತ್ತವೆ? ಅಮ್ಮ ನಮ್ಮ ಮದುವೆಗೆ ಒಪ್ತಾಳೆಯೇ? ನಿನಗೆ ತಿಳಿಯದು ರವಿ, ಅಮ್ಮ ನನಗಾಗಿ ಎಷ್ಟು ಕಷ್ಟಪಟ್ಟಿದ್ದಾಳೆಂದು. ಅಪ್ಪ ಸತ್ತು ನಾನು ಇನ್ನೂ ತೀರಾ ಚಿಕ್ಕವಳಿದ್ದಾಗ ಅಮ್ಮ ಮನೆ ಮನೆಯಲ್ಲಿ ಕಸ ಮುಸುರೆ ಮಾಡಿದ್ದು ಯಾತಕ್ಕಾಗಿ? ತನ್ನ ಒಂದು ಜೀವವನ್ನು ಹೊರೆದುಕೊಳ್ಳುವುದಕ್ಕಾಗಲ್ಲ, ತನ್ನ ಬದುಕಿನ ಅವಿಭಾಜ್ಯ ಅಂಗವೊಂದಿದೆ, ಅದನ್ನು ಬೆಳೆಸಬೇಕು, ಪೋಷಿಸಬೇಕು ಅನ್ನುವ ಕರ್ತವ್ಯಕ್ಕಾಗಿ. ಆಗಾಗ ಅಮ್ಮ ಏನು ಹೇಳ್ತಾ ಇದ್ರು ಗೊತ್ತಾ? ನೀನಿಲ್ಲದಿದ್ದರೆ ನಾನು ನಿಮ್ಮಪ್ಪನ ಜೊತೆಯಲ್ಲಿ ಹೋಗ್ಬಿಡ್ತಾ ಇದ್ದೆ, ಯಾರಿಗೆ ಬೇಕಿತ್ತು ಈ ಅಸಹನೀಯ ಬದುಕು ಅಂತ. ಈಗ ಹೇಳು ರವಿ, ನನಗೆ ನಿನ್ನ ಮೇಲಿನ ಪ್ರೀತಿ ದೊಡ್ಡದು, ಅಮ್ಮನ ಮೇಲಿನ ಅಕ್ಕರೆ ದೊಡ್ಡದು? ನಾನೇನು ಹೇಳಲಿ ಸುಮಿ ನಿನ್ನ ಈ ಸಂದಿಗ್ಧಕ್ಕೆ? ಅವರು ಕಷ್ಟಪಟ್ಟಿದ್ದಾರೆ ನಿಜ, ಆದರೆ ತಮ್ಮ ಕಾಲಕ್ಕೂ ನಿನ್ನ ಕಾಲಕ್ಕೂ ಎಷ್ಟೊಂದು ಅಂತರವಿದೆ ಅನ್ನುವುದನ್ನು ಅವರು ಯೋಚಿಸಬೇಕು ಅಲ್ವಾ? ಅವರು ಬದುಕುಳಿದಿರೋದು, ಕಷ್ಟಪಟ್ಟದ್ದು ಎಲ್ಲ ಯಾತಕ್ಕಾಗಿ? ನಿನ್ನ ಸುಖಕ್ಕಾಗಿಯೇ ಅಲ್ವಾ? ನಾವಿಬ್ಬರೂ ಮದುವೆಯಾದರೆ ಸುಖವಾಗಿರುತ್ತೇವೆ ಎಂದು ನಿಮ್ಮಮ್ಮನನ್ನು ನಂಬಿಸಲು ಸಾಧ್ಯ ಇಲ್ವಾ? ಅಮ್ಮನ ಸ್ವಭಾವ ನಿನಗೆ ತಿಳಿಯದು ರವಿ. ಅವಳಿಗೆ ನನಗಿಂತ ನಿನಗಿಂತ ತನಗಿಂತ ತನ್ನ ಧರ್ಮದ ಬಗ್ಗೆ ಹೆಚ್ಚು ಮಮತೆ. ಮಮತೆಗಿಂತಲೂ ಒಂದು ರೀತಿಯ ಭಯ ಎಂದರೂ ಸರಿ. ಬೇಕಾದರೆ ತನ್ನನ್ನು ತೊರೆದಳು, ತನ್ನ ಜಾತಿ ಧರ್ಮಗಳನ್ನು ಮಾತ್ರ ತೊರೆಯಲಾರಳು. ಆದರೆ ನಾನು ಅಮ್ಮನನ್ನು ಮಾತ್ರ ತೊರೆಯಲಾರೆ. ಹಾಗಾದರೆ ಇದೇ ನಿನ್ನ ಕೊನೆಯ ನಿರ್ಧಾರವೇ? ಇದು ನಿರ್ಧಾರ ಅಲ್ಲ, ಕರ್ತವ್ಯ. ಅಮ್ಮ ಸಾಯುವಾಗಲಾದರೂ ನಿಶ್ಚಿಂತೆಯಿಂದ ಇರಬೇಕು. ಕಡೆಯ ಪಕ್ಷ ಸಾವಿನಲ್ಲಾದರೂ ಅವಳು ಸುಖ ಕಾಣಬೇಕು ಅನ್ನುವ ಆಸೆ ನನ್ನದು. ಮತ್ತೆ ನೀನ್ಯಾಕೆ ನನಗಿಷ್ಟು ಹತ್ರವಾದೆ? ನಮ್ಮಿಬ್ಬರ ಸ್ನೇಹ ಬಲಿಯುವುದಕ್ಕೆ ಅವಕಾಶ ಕೊಟ್ಟೆ. ಯಾಕೋ ತಿಳಿಯದು ರವಿ, ಅದನ್ನೇ ಆಗಾಗ ಪ್ರಶ್ನಿಸಿಕೊಳ್ತಾ ಇರ್ತೀನಿ. ಬಹುಶಃ ನೀನು ಗಂಡು, ನಾನು ಹೆಣ್ಣು ಅನ್ನೋದೊಂದೇ ಒಂದು ಆಕರ್ಷಣೆ ನಮಗೆ ಸ್ನೇಹ ಸಿಂಚನ ಮಾಡಿಸಿರಬಹುದು ಅಲ್ವಾ ರವಿ? ನಾವಿಬ್ಬರು ಇದುವರೆಗೂ ಸ್ನೇಹಿತರು ಮಾತ್ರವಾಗಿದ್ದೆವು. ನಾವು ಎಂದಾದರೂ ಮದುವೆಯಾಗಬೇಕು ಎಂದು ಅಂದುಕೊಂಡಿದ್ದೇವಾ?
ಈ ದಿನ ಯಾಕೆ ನೀನು ಅದರ ಬಗ್ಗೆ ಯೋಚಿಸ್ತಾ ಇದೆಯಾ? ಹಾಗೆ ಯೋಚಿಸದಿರಲು ಸಾಧ್ಯವಾಗ್ತಾ ಇಲ್ವೇ? ಸ್ನೇಹ ಪ್ರೇಮದ ಮೊದಲ ಮಜಲು ಸುಮಿ, ನಾವೀಗ ಎರಡನೇ ಮಜಲನ್ನು ತಲುಪಿದ್ದೇವೆ ಅನ್ಸುತ್ತೆ. ಇನ್ನೂ ನಾವು ಸ್ನೇಹಿತರಾಗಿಯೇ ಇದ್ದರೆ ಸಮಾಜ ಏನನ್ನುತ್ತೆ ಗೊತ್ತಾ? ನಮ್ಮ ಸ್ನೇಹಕ್ಕೆ ಅಶ್ಲೀಲದ ಲೇಪನ ಮಾಡುತ್ತೆ. ಆಗ ಜನರ ದೃಷ್ಟಿಯಲ್ಲಿ ಕಾಮುಕರಾಗುತ್ತೇವೆ. ನನ್ನ ನಿನ್ನ ಹಿಂದೆ ನೂರಾರು ಕತೆಗಳು ಹಬ್ಬಿಕೊಳ್ಳುತ್ತವೆ. ಅದಕ್ಕೆ ರೆಕ್ಕೆ ಪುಕ್ಕಗಳು ಮೂಡುತ್ತವೆ. ಕಡೆಗೆ ನೀನು ಸಮಾಜದಿಂದ ಬಹಿಷ್ಕೃತಳಾಗುತ್ತೀಯೆ. ಆಗ ನಿನ್ನ ಸ್ನೇಹ ಅದಕ್ಕೆ ಉತ್ತರ ಕೊಡುತ್ತೇನು? ಏನೋಪ್ಪ, ಅದೆಲ್ಲ ಯೋಚಿಸುವಷ್ಟು ಶಕ್ತಿ ನನಗಿಲ್ಲ. ಸದ್ಯಕ್ಕೆ ನನ್ನ ಮುಂದಿರೋದು ಅಮ್ಮ. ಅವರನ್ನು ಉಳಿಸಿಕೊಳ್ಳಬೇಕಾದ್ರೆ ಬಲವಂತಕ್ಕಾದರೂ ಆಚರಿಸಲೇಬೇಕಾಗಿರುವ ಕೆಲವು ನಂಬಿಕೆಗಳು, ಆಚಾರ ವಿಚಾರಗಳು ಇವೆ. ಅವನ್ನು ನೀನು ಮೂಢನಂಬಿಕೆ ಎಂದು ಬೇಕಾದರೂ ಕರಿ, ಅಂದಾಚರಣೆಯಂತಾದರೂ ಹೇಳು. ರವಿ, ಇನ್ನು ಮುಂದೆ ನಮ್ಮ ಮಧ್ಯೆ ಈ ಸ್ನೇಹವೂ ಬೇಡ ಎಂದು ಹೇಳಿದರೆ ನಿನಗೆ ನೋವಾಗುತ್ತೆ ಅಂತ ನನಗೆ ಗೊತ್ತು. ಆದರೂ ನಾನು ಅಸಹಾಯಕಿ. ನನ್ನನ್ನು ಮರೆತು ಬಿಡು ರವಿ. ಸಾಧ್ಯ ಇಲ್ಲ ಸುಮಿ, ನಿನ್ನನ್ನು ಮರೆಯಲಾರೆ. ಆದರೆ ಮರೆತೆ ಎಂದು ಭಾವಿಸಿಕೊಳ್ತೇನೆ. ಆ ಭ್ರಮೆ ನಮ್ಮಲ್ಲಿ ಇರುವವರೆಗೂ ನಿನ್ನನ್ನು ಮರೆಯುತ್ತೇನೆ. ಇನ್ನೆಂದೂ ನಿನ್ನ ಬಾಳಿನಲ್ಲಿ ಪ್ರವೇಶಿಸಲಾರೆ. ಆದರೂ ನೀನಾಗಿ ಬಯಸಿದರೆ, ನಿನಗೆ ನನ್ನ ಅವಶ್ಯಕತೆ ಇದೆ ಎನಿಸಿದರೆ ನಾನು ಯಾವಾಗಲೂ ನಿನಗಾಗಿ ಬದುಕಿರುತ್ತೇನೆ. ಅದು ಒಂಟಿಯಾಗಿ. ಅಂದರೆ ಅಂದರೆ ಇಷ್ಟು ದಿನ ನೀನು ಆವರಿಸಿಕೊಂಡಿದ್ದ ಮನಸ್ಸಿನಲ್ಲಿ ಬೇರೆಯವರಿಗೆ ಸ್ಥಳ ಇಲ್ಲ. ನಾನು ಬೇರೆ ಯಾವುದಾದ್ರೂ ಒಂದು ಒಳ್ಳೆಯ ಗುರಿಗಾಗಿ ಪ್ರಯತ್ನಿಸುತ್ತೇನೆ. ಅದರ ಸಾಧನೆಯಲ್ಲಿ ಶೂನ್ಯವಾದ ಮನಸ್ಸನ್ನು ತುಂಬಲು ಪ್ರಯತ್ನಿಸುತ್ತೇನೆ. ಏನು ಮಾಡ್ತಾ ಇದೆಯಲ್ಲಿ ಎಂದು ಅಮ್ಮ ಬಂದಾಗ ಕತೆ ಇನ್ನೂ ಅರ್ಧವಾಗಿತ್ತಷ್ಟೆ. ಬರೆದದ್ದನ್ನು ಹಾಗೇ ಇಟ್ಟು ರೂಮಿನಿಂದ ಈಚೆಗೆ ಬಂದ್ಲು. ಇನ್ನೂ ಪಾಪು ಬರಲಿಲ್ವಾ ಎಂದಳು ಅಮ್ಮ. ಇನ್ನೂ ಇಲ್ಲ, ಬರುವ ಹೊತ್ತಾಯ್ತು, ಇನ್ನೂ ಬಂದಿಲ್ಲ, ಹೋಗಿ ನೋಡ್ಕೊಂಡು ಬರಬಾರ್ದೆ? ಈಗೋ ಈಗಲೇ ಹೋಗ್ತೀನಿ ಎಂದು ಆಚೆ ನಡೆದಳು ಸುಮ. ಅಲ್ಲಿಗೆ ಆ ಕ್ಷಣಕ್ಕೆ ಅವಳ ಆಲೋಚನೆಗಳಿಗೆ ಅಲ್ಪ ವಿರಾಮ. ಪಾಪುವನ್ನು ಕರೆದುಕೊಂಡು ಬಂದು ತಿಂಡಿ ತಿನ್ನಿಸಿ ಅವನನ್ನು ಆಟಕ್ಕೆ ಕಳುಹಿಸಿದ್ದಾಯಿತು. ಅವನು ಆಟ ಮುಗಿಸಿ ಮೈಕೈಯೆಲ್ಲ ಕೊಳೆ ಮಾಡಿಕೊಂಡು ಬಂದಾಗ ಅವನಿಗೆ ಕೈಕಾಲು ತೊಳೆಸಿ ಬೇರೆ ಬಟ್ಟೆ ಹಾಕಿ ಅವನ ಹೋಮ್ವರ್ಕ್ ಮಾಡಿಸಿ ಊಟ ಮಾಡಿಸುವ ತನಕ ಬಿಡುವೆಂಬುದೇ ಇಲ್ಲ. ಅವನು ತನ್ನ ಪಕ್ಕದಲ್ಲಿ ಮಲಗಿ, ಅಮ್ಮ ಒಂದು ಕತೆ ಹೇಳಮ್ಮ ಎಂದಾಗಲೇ ಮತ್ತೆ ತನ್ನ ಅರ್ಧ ಬರೆದು ನಿಲ್ಲಿಸಿದ ಕತೆಯ ನೆನಪು. ಎಂದೋ ಓದಿದ ಕತೆಯೊಂದನ್ನು ಅರ್ಧ ಹೇಳ್ತಾ ಇದ್ದಂತೆ ಅವನಿಗೆ ನಿದ್ದೆ. ನಿದ್ದೆ ಅವಳಿಗೆಲ್ಲಿಂದ ಬರಬೇಕು? ಎದ್ದು ಕುಳಿತು ಅರ್ಧ ಬರೆದ ಕತೆಯನ್ನು ತೆಗೆದುಕೊಂಡ್ಳು. ತನ್ನ ಬಾಳು ತನ್ನ ಕತೆಯಂತೆಯೇ ಅಪೂರ್ಣವಾಗಿ ಬಿಡುತ್ತದೆಯಲ್ಲ ಎನಿಸಿತು. ಆದರೆ ತನ್ನ ಬದುಕು ಒಂದು ಕತೆಯೇ, ಅದಕ್ಕೊಂದು ಅಂತ್ಯವಿಲ್ಲವೇ? ಅಮ್ಮನಿಗೆ ತನ್ನ ವಿಷಯ ಹೇಳಬೇಕೆಂದು ಅಂದುಕೊಂಡಿದ್ದಳು ಎಷ್ಟೋ ಸಲ. ತನ್ನ ಮಗಳು ಬೇರೆ ಜಾತಿಯವರನ್ನು ಪ್ರೀತಿಸ್ತಾ ಇದ್ದಾಳೆಂದು ತಿಳಿದರೆ ಅದನ್ನು ಸಹಿಸಬಲ್ಲಲೆ ಎಂಬ ಅನುಮಾನ ಮೂಡಿ ಸುಮ್ಮನಾಗಿ ಬಿಡುತ್ತಿದ್ದಳು. ನಿಜ, ಅಮ್ಮನ ದೃಷ್ಟಿಕೋನವೇ ಬೇರೆ. ತಮ್ಮಿಬ್ಬರ ಕಾಲದ ಅಂತರವನ್ನು ಹೇಳಿದರೂ ಅವಳು ಅರ್ಥೈಸಿಕೊಳ್ಳಲಾರಳು. ತನಗಿರುವ ಒಂದೇ ದಾರಿ ಎಂದರೆ ತಾನು ಕಾಲದ ಗರ್ಭದೊಳಗೆ ನುಸುಳಿ ಅವಳೊಂದಿಗೆ ಹೊಂದಿಕೊಳ್ಳುವುದು, ಅವಳ ಆಚಾರ ವಿಚಾರಗಳೊಂದಿಗೆ ರಾಜಿ ಮಾಡಿಕೊಳ್ಳುವುದು.
ಕೊನೆಗೂ ಅಮ್ಮನೇ ತನಗಾಗಿ ಗೊತ್ತುಪಡಿಸಿದ ಗಂಡು ರಮೇಶ. ಅವನು ಅಮ್ಮನ ಸೆಲೆಕ್ಷನ್ ಆದರೂ ತಾನೇನು ಅವನನ್ನು ತೆಗೆದುಹಾಕುವಂತಿರಲಿಲ್ಲ. ಬ್ಯಾಂಕ್ನಲ್ಲಿ ಕೆಲಸ, ಸಂಸಾರ ಸಾಗಿಸಬಲ್ಲಷ್ಟು ಸಂಬಳ, ಸಾಕಷ್ಟು ಉಳಿತಾಯ. ಒಟ್ನಲ್ಲಿ ರವಿಯನ್ನು ಮರೆತರೆ ರಮೇಶ್ನನ್ನು ಮದುವೆಯಾಗಲು ಯಾವ ಅಭ್ಯಂತರವೂ ಇಲ್ಲ. ಎಲ್ಲ ವಿಧದಲ್ಲೂ ತನಗೆ ಅನುರೂಪನಾದ ಜೋಡಿ. ಅವಳು ಅವನನ್ನು ಮೆಚ್ಚಿದಳು. ಅವನಿಗಿಂತಲೂ ಹೆಚ್ಚಾಗಿ ಅವನ ಸರಳತೆ, ಆದರ್ಶಗಳನ್ನು ಮೆಚ್ಚಿದಳು. ಒಂದು ಶುಭ ಗಳಿಗೆಯಲ್ಲಿ ದೇವಸ್ಥಾನವೊಂದರಲ್ಲಿ ದೇವರ ಸಮಕ್ಷಮದಲ್ಲಿ ಸತಿಪತಿಗಳಾದರು. ಅವನು ಅವಳನ್ನು ಸಂಪೂರ್ಣವಾಗಿ ಪ್ರೀತಿಸ್ತಾ ಇದ್ದ. ನಿಮ್ಮ ತಾಯಿ ಬೇರೆ ಯಾಕಿರಬೇಕು? ನನಗೂ ಅವರು ತಾಯಿ ಸಮಾನವೇ. ನನಗೆ ತಾನೇ ಬೇರೆ ಹಿರಿಯರು ಯಾರಿದ್ದಾರೆ ಎಂದು ಹೇಳಿ ಅತ್ತೆಯನ್ನು ತನ್ನೊಡನೆ ಇರುವಂತೆ ಕೇಳಿಕೊಂಡಿದ್ದ. ತನ್ನ ತಾಯಿಯಂತೆಯೇ ಗೌರವಿಸ್ತಾ ಇದ್ದ ಸಹ. ಮದುವೆಯಾದ ಮರುವರ್ಷವೇ ತಮ್ಮ ಬಾಳಿನಲ್ಲಿ ಇನ್ನೊಂದು ಜೀವ ಉದಯಿಸಿದ್ದು. ಪಾಪು ಹುಟ್ಟಿದಾಗ ಎಲ್ಲರಿಗೂ ಸಂಭ್ರಮ. ಅಜ್ಜಿಯಂತೂ ಮೊಮ್ಮಗನನ್ನು ಒಂದು ಕ್ಷಣವೂ ಬಿಟ್ಟಿರಲಾರಳು. ಆದದ್ದೆಲ್ಲ ಒಳ್ಳೆಯದೇ ಆಯಿತು. ಹಿರಿಯರ ನಂಬಿಕೆಗಳು ಕೆಲವೊಮ್ಮೆ ಮೌಢ್ಯವೆಂದು ತೋರಿದರೂ ಅವರ ಅನುಭವಕ್ಕೆ ಬೆಲೆ ಕೊಡಬೇಕು, ಅದರಿಂದ ಸುಖ ಇದೆ ಎಂದು ತಿಳಿದುಕೊಂಡಿದ್ದಳು. ರಮೇಶ್ ಅದನ್ನು ಸಮರ್ಥಿಸುವಂತೆ ಅವಳನ್ನು ಪ್ರೀತಿಸ್ತಾ ಇದ್ದ. ತಾನು, ತಾಯಿ, ಗಂಡ, ಪಾಪು, ಚಿಕ್ಕ ಸಂಸಾರ, ಪುಟ್ಟ ಮನೆ. ಗೋಡೆಯ ಮೇಲಿನ ಗಡಿಯಾರ ಹನ್ನೆರಡು ಹೊಡೆದಾಗಲೇ ಅವಳಿಗೆ ವೇಳೆಯ ಅರಿವಾದದ್ದು. ಕಣ್ಣಲ್ಲಿ ತುಂಬಿಕೊಂಡ ನೀರಿನಲ್ಲಿ ಬರೆದದ್ದೆಲ್ಲ ಮಸುಕು ಮಸುಕು. ಏನಮ್ಮ, ಇನ್ನೂ ನಿದ್ದೆ ಮಾಡಲಿಲ್ವೇ ಎಂದು ಅಮ್ಮ ಕೇಳಿದಾಗ, ಇಲ್ಲಮ್ಮ, ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಎಂದಳು. ದೀಪ ಆರಿಸು, ನಿದ್ದೆ ಬರುತ್ತೆ ಎಂದು ಹೇಳಿ ಮಗ್ಗಲು ಬದಲಾಯಿಸಿದರು. ಹೌದು, ತನ್ನ ಬಾಳಿನ ದೀಪ ಎಂದೋ ಆರಿ ಹೋಗಿದೆ. ಅದನ್ನು ಮತ್ತೆ ಆರಿಸುವುದೆಲ್ಲಿ? ಈಗ ಎದುರಿಗೆ ಕಾಣುವುದೆಲ್ಲ ಬರೀ ಭ್ರಮೆ ತುಂಬಿದ ಬಣ್ಣದ ದೀಪಗಳಷ್ಟೇ. ಕತೆ ಮುಂದುವರಿಸಿದಳು. ಅಂದು ಅಮ್ಮ ಬಂದು ಹಾಗೆ ಹೇಳಿದಾಗ ಅವಳಿಗೆ ನಿಜಕ್ಕೂ ಆಶ್ಚರ್ಯವಾಯಿತು. ಏನಮ್ಮ ನೀನು ಹೇಳುವುದು? ನನಗೆ ಮತ್ತೆ ಮದುವೆನಾ? ನಮ್ಮ ಸಂಪ್ರದಾಯದಲ್ಲಿ ಅದಕ್ಕೆ ಅವಕಾಶ ಇದೆಯಾ? ನಿಜ ಸುಮಿ, ಸಂಪ್ರದಾಯ ಬೇಕು, ಆದರೆ ಸಮಯಕ್ಕೆ ತಕ್ಕಂತೆ ಅದನ್ನು ಬದಲಾಯಿಸಿಕೊಳ್ಬಹುದು. ಇವತ್ತು ಮಠದಲ್ಲಿ ದಾಸರು ಏನು ಹೇಳಿದ್ರೋ ಗೊತ್ತಾ? ಮನುಷ್ಯನ ಜೀವನ ಎಲ್ಲ ನಡೆಯುವುದು ಪ್ರಕೃತಿಯ ನಿಯಮದಂತೆ. ಅಂದರೆ ಮನುಷ್ಯ ಆಯಾ ಕಾಲದಲ್ಲಿ ಮಾಡಬೇಕಾದ ಕರ್ತವ್ಯವನ್ನು ಮಾಡದಿದ್ದರೆ ಕಾರಣ ಯಾವುದೇ ಇರಲಿ, ಅದು ಪ್ರಕೃತಿಯ ನಿಯಮ ವಿರುದ್ಧ ಹೋದಂತೆ, ಅದು ಮಹಾಪಾಪ ಅಂತ ಹೇಳಿದರು. ಹರಿಕತೆಯೆಲ್ಲ ಮುಗಿದ ಮೇಲೆ ನಾನು ದಾಸರನ್ನು ಕೇಳಿದೆ, ಅರ್ಥ ಏನು ಅಂತ. ಅವರು ಎಲ್ಲ ಎಷ್ಟೊಂದು ಚೆನ್ನಾಗಿ ವಿವರಿಸಿದ್ರು ಗೊತ್ತಾ? ನಾನು ನಿನ್ನ ವಿಷಯ ಹೇಳಿದರೆ ಅವರೇನಂದ್ರು ಗೊತ್ತಾ? ನಿಮ್ಮ ಮಗಳು ಪ್ರಕೃತಿ ನಿಯಮದ ವಿರುದ್ಧ ಹೋಗ್ತಾ ಇದ್ದಾಳೆ, ಅವಳಿಗೊಂದು ಬೇರೆ ಮದುವೆ ಮಾಡಿ ಎಂದು ಹೇಳಿದರು. ಪಾಪ ಪುಣ್ಯಗಳ ಬಗ್ಗೆ ಕೇಳಿದಾಗ ನಾವು ಏನಾದರೂ ಕೆಟ್ಟದು ಮಾಡಿದರೆ ಮಾತ್ರ ಪಾಪ ಬರುತ್ತೆ, ಪ್ರಕೃತಿಯನ್ನು ಅನುಸರಿಸುವುದರಲ್ಲಿ ಯಾವ ಪಾಪವೂ ಇಲ್ಲವೆಂದು ಹೇಳಿದರು. ವಿಧವೆ ಹೆಣ್ಣನ್ನು ಯಾರು ಮದುವೆ ಆಗ್ತಾರೆ ಎಂದು ಕೇಳಿದೆ. ಮನಸ್ಸಿದ್ದರೆ ಮಾರ್ಗ ಇದ್ದೇ ಇರುತ್ತದೆ, ದೇವರನ್ನು ನಂಬಿದರೆ ಯಾವತ್ತೂ ಕೈ ಬಿಡುವುದಿಲ್ಲ ಎಂದು ನಿನಗಾಗಿ ಈ ಪ್ರಸಾದ ಕೊಟ್ಟರು.
ಅಮ್ಮ, ಏನಿದು ಹೂ, ನಾನು ತೆಗೆದುಕೊಳ್ಬಹುದಾ? ಇದು ದೇವರ ಆಶೀರ್ವಾದ ಮಾಡಿಕೊಟ್ಟ ಪ್ರಸಾದ ಎಂದು ತಾವೇ ಮಗಳ ತಲೆಯಲ್ಲಿ ಹೂ ಮುಡಿಸಿದಾಗ ಅವಳಿಗೇನೋ ಹಿಗ್ಗು, ಅರ್ಥವಾಗದ ನೂರು ಕನಸುಗಳು. ಅಂತೂ ಕತೆ ಮುಗಿಸಿದಾಗ ಎರಡು ಗಂಟೆಯಾಗಿತ್ತು. ಪಾಪು ನಿಶ್ಚಿಂತೆಯಿಂದ ನಿದ್ದೆ ಮಾಡ್ತಾ ಇದ್ದ. ತನ್ನ ಅಸಂಖ್ಯಾತ ಅಸಹಾಯಕ ನೆನಪುಗಳ ಘರ್ಷಣೆಯ ಕತೆ ಮುಗಿದ ತೃಪ್ತಿ. ದೀಪವಾರಿಸಿ ಮಲಗಿದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಅಮ್ಮ ಇಷ್ಟು ಬೇಗ ಹೇಗೆ ಬದಲಾದ್ಲು? ಅವಳ ಗಟ್ಟಿ ನಂಬಿಕೆಗಳನ್ನು ದಾಸರ ಒಂದು ಮಾತು ಬದಲಾಯಿಸಿಬಿಟ್ಟಿದೆ. ಇಷ್ಟೇನ ನಮ್ಮ ನಂಬಿಕೆಗಳ ಸಂಪ್ರದಾಯಗಳ ನೆಲೆಗಟ್ಟು. ಅಮ್ಮನಿಗೆ ಮೊದಲೇ ಈ ಬದಲಾವಣೆಯ ಬುದ್ಧಿ ಇದ್ದಿದ್ರೆ ತಾನು ರವಿಯನ್ನೇ ಮದುವೆಯಾಗಬಹುದಿತ್ತಲ್ಲ. ಆದ್ರೇನು, ಅಮ್ಮನ ಅಂದಿನ ಅನಿಸಿಕೆಗಳು ತನಗೇನೂ ಮೋಸ ಮಾಡಲಿಲ್ಲ. ತನಗೆ ಅನುರೂಪನಾದ ವರನನ್ನೇ ಹುಡುಕಿದ್ದಳು. ತನ್ನ ಅದೃಷ್ಟ ಒಳ್ಳೆಯದಿದ್ದರೆ ಯಾರೇನ್ ತಾನೇ ಮಾಡಬಲ್ಲರು. ಆದರೂ ಅವರ insurance, provident fund, welfare fund ಹೀಗೆ ತನ್ನ ಕೈ ಸೇರಿದ್ದು ಸುಮಾರು ಒಂದು ಲಕ್ಷ. ನಿಜ, ರಮೇಶ್ ಸಾಯುವಾಗ ತನ್ನನ್ನು ನಂಬಿದವರಿಗೆ ಮೋಸ ಮಾಡಲಿಲ್ಲ. ಪಾಪು ನಿದ್ದೆಯಲ್ಲೇ ಏನೇನೋ ಕನವರಿಸ್ತಾ ಇದ್ದ. ಅವನಿಗೆ ಸರಿಯಾಗಿ ಹೊದಿಸಿ ತಾನೂ ಕಣ್ಮುಚ್ಚಿ ನಿದ್ರಿಸಲು ಪ್ರಯತ್ನಿಸಿದಳು. ಬೆಳಿಗ್ಗೆ ಅವಳು ಏಳುವ ವೇಳೆಗಾಗಲೇ ಪಾಪು ಎದ್ದು ಅಜ್ಜಿಯ ಜೊತೆ ಅಡುಗೆ ಮನೆಯಲ್ಲಿ ಕುಳಿತಿದ್ದ. ರಾತ್ರಿ ತಡವಾಗಿ ಮಲಗಿದ್ದರಿಂದ ಅವಳನ್ನು ಯಾರೂ ಎಬ್ಬಿಸಲಿಲ್ಲ. ಮುಖ ತೊಳೆದು ಕಾಫಿ ಕುಡಿಯುವಾಗ, ಏನಮ್ಮ ರಾತ್ರಿ ಅಷ್ಟು ಹೊತ್ತು ಎದ್ದಿದ್ದೆಯಲ್ಲ ಎಂದರು. ಒಂದು ಕತೆ ಬರಿತಾ ಇದ್ದೀನಮ್ಮ. ಏನು ಕತೆಯೋ ಏನೋ, ನಿನ್ನದೇ ಒಂದು ಕತೆಯಾಗ್ಬಿಟ್ಟಿದೆ. ಅದನ್ನೇ ನಮ್ಮ ನಾನು ಬರಿತಾ ಇದ್ದದ್ದು. ಹೋಗ್ಲಿ, ನಿನ್ನೆ ನಾನು ಹೇಳಿದ ವಿಷಯವಾಗಿ ಯೋಚಿಸಿದ್ಯಾ? ಯೋಚಿಸ್ತಾ ಇದ್ದೇನೆ, ನಾಳೆ ನಾಡಿದ್ರಲ್ಲಿ ಹೇಳ್ತೀನಿ. ಆದರೂ ನನ್ನನ್ನು ಮದುವೆಯಾಗೋರು ಯಾರಿದ್ದಾರಮ್ಮ? ದಾಸರು ತಮ್ಮ ಕಡೆ ಯಾವುದೋ ಒಂದು ಗಂಡಿದೆ ಎಂದು ಹೇಳಿದರು. ಅವಳು ಮತ್ತೆ ಮಾತನಾಡಲಿಲ್ಲ. ನಿಧಾನವಾಗಿ ಕಾಫಿ ಕುಡಿದು ಪಾಪುಗೆ ಸ್ನಾನ ಮಾಡಿಸಲು ಕರೆದುಕೊಂಡು ಹೋದ್ಲು. ತನಗೆ ಮತ್ತೆ ಮದುವೆ, ತನ್ನ ಬಾಳಿನಲ್ಲಿ ಮತ್ತೆ ಮತ್ತೊಬ್ಬರ ಪ್ರವೇಶ. ಅಷ್ಟು ಮಾತ್ರವೇ ಆದರೆ ತಾನ್ಯಾಕೆ ಮತ್ತೆ ಮದುವೆಯಾಗಬೇಕು? ತನಗೆ ಗಂಡನಾಗುವವನು ಪಾಪುಗೆ ತಂದೆಯೋ ಆಗಬೇಕು. ಆಗ ಮಾತ್ರ ಅದರ ಬಗ್ಗೆ ಯೋಚಿಸಬಹುದು. ಪಾಪು ಸ್ಕೂಲ್ಗೆ ಹೋಗ್ತಾ ಇದ್ದಂತೆ ರಾತ್ರಿ ಬರೆದ ಕಥೆಯನ್ನು ಫೇರ್ ಕಾಪಿ ಮಾಡತೊಡಗಿದಳು. ಬರೆದು ಪೂರ್ತಿಯಾದಾಗ ಮತ್ತೊಮ್ಮೆ ಅವಳ ಮುಂದೆ ಗತದ ಚಿತ್ರಪಟ. ತಾನು ವಿಶ್ವಾಸದಿಂದ ಕಳುಹಿಸಿದ ಕತೆ ಪ್ರಕಟಣೆಗೆ ಸ್ವೀಕೃತವಾಗಿದೆ, ದಯವಿಟ್ಟು ತಮ್ಮ ಭಾವಚಿತ್ರವನ್ನು ಕಿರು ಪರಿಚಯವನ್ನು ಕಳಿಸಿ ಎಂದು ಪತ್ರಿಕೆಯಿಂದ ಕಾಗದ ಬಂದಾಗ ಅವಳಿಗೆ ಹಿಗ್ಗೋ ಹಿಗ್ಗು. ಹೆಸರಾಂತ ಪತ್ರಿಕೆಯಲ್ಲಿ ಭಾವಚಿತ್ರ ವಿಳಾಸದೊಡನೆ ಕತೆ ಪ್ರಕಟವಾದಾಗ ಹತ್ತು ಸಲವಾದರೂ ಓದಿರಬಹುದು. ದಿನ ಬೆಳಗಾಗುವುದರೊಳಗಾಗಿ ಹೆಸರಾಂತಳಾಗಿ ಬಿಟ್ಟಿದ್ದಳು. ಒಂದು ವಾರ ಕಳೀತಾ ಇದ್ದಂತೆ ಕಥೆಯನ್ನು ಮೆಚ್ಚಿ ಮೆಚ್ಚದೆ ಬರುವ ಪತ್ರಗಳು ಅವಳಲ್ಲಿ ಮತ್ತೆ ಕತೆ ಬರೆಯುವ ಉತ್ಸಾಹವನ್ನು ತುಂಬಿದವು. ವಿಧ ವಿಧವಾದ ಪತ್ರಗಳು. ಕೆಲವರು ಕಥೆಯನ್ನು ಮೆಚ್ಚಿದ್ದರೆ ತಮ್ಮ ಭಾವಚಿತ್ರವನ್ನು ಮೆಚ್ಚಿದವರು ಕೆಲವರು. ಮತ್ತೆರಡು ದಿನಗಳಲ್ಲಿ ಇನ್ನಷ್ಟು ಕಾಗದಗಳು. ಅದರಲ್ಲೊಂದು ಕಾಗದವನ್ನು ಮಾತ್ರ ಮತ್ತೆ ಮತ್ತೆ ಓದಿದಳು.
ಪ್ರಿಯ ಸುಮಿ, ನಿನ್ನ ಕತೆ ಓದಿದೆ. ನಿನ್ನನ್ನು ಅಂದಿನಿಂದ ಇಂದಿನವರೆಗೂ ತೀರಾ ಹತ್ತಿರದಿಂದಲೇ ವೀಕ್ಷಿಸ್ತಾ ಇದ್ದೇನೆ. ನಿನ್ನ ಕತೆ ನಿನ್ನದೇ ಕತೆಯಾಗಬೇಕೆ? ಕಲ್ಪನೆ ಎನ್ನುವುದು ಸ್ವಲ್ಪವಾದರೂ ಬೇಡವೆ? ಅದರಲ್ಲಿ ನಾನು ಒಬ್ಬ ಪಾತ್ರಧಾರಿಯಾಗಿರುವುದರಿಂದ ಈ ಕಾಗದ ಬರಿತಾ ಇದ್ದೇನೆ. ಒಮ್ಮೆ ನಿನಗೆ ಮಾತು ಕೊಟ್ಟಿದ್ದೆ, ನಿನ್ನ ಜೀವಮಾನದಲ್ಲಿ ಮತ್ತೆಂದು ಪ್ರವೇಶಿಸುವುದಿಲ್ಲ ಎಂದು. ಆದರೆ ಇಂದು ನಿನ್ನ ಕತೆ ಓದಿದ ಮೇಲೆ ನಿನ್ನ ಬದಲಾದ ನಿಲುವನ್ನು ಸ್ವಾಗತಿಸಿ ನನ್ನ ನಿರ್ಧಾರ ಬದಲಾಯಿಸಿದ್ದೇನೆ. ಸುಮಿ, ಇನ್ನೂ ನನ್ನ ಹೃದಯ ನಿನಗಾಗಿ ತೆರೆದೇ ಇದೆ. ಈಗಲಾದರೂ ನಿನ್ನ ಒಪ್ಪಿಗೆ ಕೊಡುವಿಯಾ? ನಿನ್ನ ರವಿ. ಒಂದು ಕತೆ ತನ್ನ ಬಾಳಿನಲ್ಲಿ ಇಂತಹ ಮಹತ್ತರ ತಿರುವನ್ನು ತರಬಹುದೆಂದು ಅವಳು ನಿರೀಕ್ಷೆ ಮಾಡಿರಲಿಲ್ಲ. ಕಾಗದವನ್ನು ತಾಯಿಗೆ ತೋರಿಸಿದ್ಲು. ನಿನ್ನಿಷ್ಟ ಬಂದಂತೆ ಮಾಡು, ನನ್ನದೇನು ಅಭ್ಯಂತರ ಇಲ್ಲ ಎಂದರು ಆಕೆ. ಅವಳ ಬದುಕಿನ ಭಿನ್ನ ಅಧ್ಯಾಯಕ್ಕೆ ಬೆಸುಗೆ ಹಾಕಿತ್ತು ಅವಳು ಬರೆದ ಕತೆ. ಪಾಪು, ಇಷ್ಟು ದಿನ ಅಪ್ಪ ಯಾವಾಗ ಬರ್ತಾರೆ ಅಂತ ಕೇಳ್ತಾ ಇದೆಯಲ್ಲ, ಈಗೋ ಬಂದಿದ್ದಾರೆ ನೋಡು. ಇವರೇನ ನನ್ನಪ್ಪ? ಅಪ್ಪ, ಇಷ್ಟು ದಿನ ನನ್ನ ಬಿಟ್ಟು ಎಲ್ಲಿ ಹೋಗಿದ್ದೆ? ಇನ್ಮೇಲೆ ನನ್ನ ಬಿಟ್ಟು ಎಲ್ಲಿಗೂ ಹೋಗಬೇಡಪ್ಪ ಎಂದು ಪಾಪು ತನ್ನ ಮುದ್ದು ಮಾತಿನಲ್ಲಿ ಹೇಳಿದಾಗ, ಇಲ್ಲ ಮರಿ, ಇನ್ನೆಂದು ನಿನ್ನ ಬಿಟ್ಟು ಎಲ್ಲಿಗೂ ಹೋಗಲ್ಲ ಎಂದು ರವಿ ಪಾಪುವನ್ನು ಎತ್ತಿಕೊಂಡಾಗ ಎಲ್ಲರ ಮುಖದಲ್ಲೂ ಸಂತೃಪ್ತಿ ಮೂಡಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.